ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel. ನಾನು ವಿಜಯ್ ಶೈವ. ಹೋದ ವಿಡಿಯೋದಲ್ಲಿ ರೈತರ ಮನೆಯಲ್ಲಿ ಸಿಗುವ ಸುಮಾರು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗಳ ಬಗ್ಗೆ ತಿಳ್ಕೊಂಡಿದ್ದು, ಈ ವಿಡಿಯೋದಲ್ಲಿ ಮತ್ತಷ್ಟು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಹೋದ ವಿಡಿಯೋ ಯಾರ್ಯಾರು ನೋಡಿಲ್ಲ, ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ನೋಡ್ಬೋದು. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರ್ತೀರ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ.
ಪ್ರಜ್ವಲ್ ಅವ್ರು ನಿಮಗೆ ಎಲ್ಲಾದರೂ ಮಿಲ್ಕಿಂಗ್ ಮಿಷಿನ್ನು ಬೇರೆ ಪ್ರಾಡಕ್ಟ್ಗಳ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿದ್ರು. ಸೊ ಮಿಲ್ಕಿಂಗ್ ಮಿಷಿನ್ ಅಂದಮೇಲೆ ದನಗಳಿಗೆ ಮೇವು ಬೇಕಾಗುತ್ತೆ. ಮೇವು ಎಲ್ಲಿದೆ, ಮೇವು ಸ್ಟೋರೇಜ್ ಹೆಂಗೆ ಮಾಡ್ತಾರೆ? ಸೊ ಸ್ಟೋರೇಜ್ ಮಾಡೋದಕ್ಕೆ ನಮ್ಮ ಹತ್ರ ಸೈಲೇಜ್ ಬ್ಯಾಗ್ಗಳು ಸಿಗ್ತವೆ. ಸೊ ಇದರಲ್ಲಿ ಸ್ಟೋರೇಜ್ ಮಾಡೋದ್ರಿಂದ ದನಗಳಿಗೆ ತುಂಬ ದಿನ ಮೇವುಗಳನ್ನ ಸ್ಟೋರೇಜ್ ಮಾಡಿಡ್ಬೋದು. ಯಾಕಂದರೆ ಇವಾಗ ಮಳೆನೂ ಇಲ್ಲ, ಅದರಿಂದ ಸ್ಟೋರೇಜ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಮುಂಚೆ ಏನು ಮಾಡ್ತಿದ್ರು, ಡೈಲಿ ಕಟ್ ಮಾಡ್ತಿದ್ರು, ಡೈಲಿ ಹುಲ್ಲು ಕಟ್ ಮಾಡ್ಕೊಂಡು ತೊಗೊಂಬರ್ತಿದ್ರು. ಈಗ ಮಳೆ ಇಲ್ದಿರೋದ್ರಿಂದ ಅವರು ಸ್ಟೋರೇಜ್ ಮಾಡಬೇಕಾಗತ್ತೆ, ದನಗಳಿಗೆ ಮೇವು ಕೊಡಬೇಕಾಗತ್ತೆ. ಇವಾಗ ಜಾಸ್ತಿ ದನಗಳು ಸಾಕೋದ್ರಿಂದ ಅವರಿಗೆ ಮೇವನ್ನ ಕಂಟೈನ್ಮೆಂಟ್ ಮಾಡೋದಕ್ಕೆ ನಮ್ಮ ಹತ್ರ ಸೈಲೇಜ್ ಬ್ಯಾಗ್ಗಳಿದ್ದಾವೆ. ಇದರಲ್ಲಿ ನಮ್ಮ ಹತ್ರ ಡಿಫ್ರೆಂಟ್ ವೆರೈಟೀಸ್ ಅಂದರೆ ನಿಮಗೆ 100 kg ಸ್ಟೋರೇಜಿಂದ ಹಿಡಿದು 5,000 kg storage ಅಂದರೆ 100 kgದು, 500 kgದು, 1 ಟನ್ನು, 2 ಟನ್ನು, 3 ಟನ್ನು, 5 ಟನ್ ಅಂದ್ಬಿಟ್ಟು ಅಷ್ಟು ಸ್ಟೋರೇಜ್ ಕೆಪಾಸಿಟಿ ನಾವು ಮಾಡಿದ್ವಿ. ಸೊ ಅಷ್ಟು ಸ್ಟೋರೇಜ್ ಕೆಪಾಸಿಟಿ ಬ್ಯಾಗ್ಗಳನ್ನ ನಾವು ಸೇಲ್ ಮಾಡ್ತೀವಿ. ಸೊ ಇದರಲ್ಲಿ ಮಾಡ್ತಿರೋ ಬ್ಯಾಗ್ಗಳೆಲ್ಲ DSP ಕಂಪನಿಯವ್ರದ್ದು. ಸೊ UV protected ಬ್ಯಾಗ್ಗಳು ಬಂದ್ಬಿಟ್ಟು ನಿಮಗೆ ಬ್ಯಾಗಿಂದ ಲೈಫ್ ತುಂಬ ಚೆನ್ನಾಗಿದೆ. ಸೊ ಅವ್ರದ್ದೇ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ನಿಮಗೆ ಶೈಲೇಜ್ ಇದು ಮಾಡಿರೋ ಇದನ್ನು ಹಾಳಾಗಬಾರ್ದು, ಮೇವು ಹಾಳಾಗಬಾರ್ದು ಅಂದ್ಬಿಟ್ಟು ಒಂದು ಪ್ರಾಡಕ್ಟ್ ಬಿಟ್ಟಿದ್ದಾರೆ. ಸೊ ಅದೇ ಸೈಲೇಜ್ ಡಿ ಅಂತ. ಸೊ ಇದನ್ನು ಯೂಸ್ ಮಾಡೋದು 1 ಟನ್ನಿಗೆ ಒಂದು ಪ್ಯಾಕೆಟ್ ಇದು. ಸೊ ಇದನ್ನು 1 ಲೀಟ್ರ್ ನೀರಿಗೆ ಹಾಕ್ಬಿಟ್ಟು ನೀವು ಅದನ್ನು ಸ್ಪ್ರೇ ಮಾಡಿದ್ರೆ ನಿಮಗೆ ಶೈಲೇಜ್ ಇದಕ್ಕೆ ನಿಮ್ಮ ಏನು ಮೇವಿದೆಯೋ ಅದು ಜಾಸ್ತಿ ದಿನ ಬರುತ್ತೆ. ಸೊ ನಿಮಗೀಗ 15 to 20 ಡೇಸಿಗೆ ಹಾಳಾಗುತ್ತೆ ಅಂತ ಇದ್ದರೆ ಇದು ಮಾಡೋದ್ರಿಂದ ನಿಮಗೆ 2 to 3 months ತನಕ ನಿಮಗೆ ಯೂಸೇಜ್ ಮಾಡ್ಬೋದು. ಅಂದರೆ ನಿಮಗೆ ಅಷ್ಟು ದಿನ ಬಾಳಿಕೆ ಬರುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ.
ಸರ್, ಇದರಿಂದ ಸೈಡ್ ಎಫೆಕ್ಟ್ ಏನು ಹಸುಗಳಿಗೆ?
ಏನೂ ಥರದ ಸೈಡ್ ಎಫೆಕ್ಟ್ ಇಲ್ಲ. ನೀವು ಇವಾಗ ಉಪ್ಪು ಮತ್ತು ಬೆಲ್ಲ ಹಾಕ್ಬಿಟ್ಟು ಎಲ್ಲ ಸ್ಟೋರೇಜ್ ಮಾಡ್ತಾರೆ, ಅದ್ರದ್ದು ಕಾಸ್ಟ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಕಾಸ್ಟು ಕಡಿಮೆ ಆಗುತ್ತೆ ಮತ್ತು ನಿಮಗೆ ಎಫೆಕ್ಟು ಇಲ್ಲ, ಮೇವುಗಳು ಹಾಳಾಗೋದಿಲ್ಲ,
ಸರ್, ಈಗ ಸರ್, ಈಗ ಉಪ್ಪು ಅದನ್ನೆಲ್ಲ ಹಾಕೋ, ಬೆಲ್ಲ ಅದನ್ನೆಲ್ಲ ಹಾಕ್ತಾರಲ್ಲ, ಅದು ಅದನ್ನು ಇದನ್ನು ಹಾಕಿದ್ರೆ ಅದನ್ನು ಹಾಕೋ ಅವಶ್ಯಕತೆ ಇಲ್ವಾ ಸರ್?
ಏನು ಅವಶ್ಯಕತೆ ಇಲ್ಲ. ಸೊ ಅದಕ್ಕಿಂತ ಒಳ್ಳೆ ಕಂಟೆಂಟ್ ಇದು ಮಾಡಿಬಿಟ್ಟು ಸೊ ಇದ್ರದ್ದು ಸೈಡ್ ಎಫೆಕ್ಟ್ ಇಲ್ದಂಗೆ ಇದ್ರದ್ದು, ಯಾಕಂದರೆ ಎಲ್ಲ ಟೆಸ್ಟ್ ಆಗಿರೋಂಥ ರಿಪೋರ್ಟ್ಗಳಿದ್ದಾವೆ, ಯಾವುದೇ ಥರದ್ದು ಸೈಡ್ ಎಫೆಕ್ಟ್ಗಳು ಇಲ್ಲ ಇದ್ರದ್ದು. ಸೊ ಆ ಥರ ಇದನ್ನು ಮಾಡಿದ್ದಾರೆ. ಸೊ ಅದು ಬಿಟ್ಟು ನಮ್ಮದು ಶಾಪ್ ಕಟ್ರ್ ಬಗ್ಗೆ ನಿಮಗೆ ಹೇಳ್ತೀನಿ ಬನ್ನಿ ಮೇಡಮ್.
ಹ್ಞೂ, ಸರಿ.
ಹಾಂ, ಸೊ ನಾನು ಶಾಪ್ ಕಟ್ರು ಅಂದಾಗ ನಿಮಗೆ ಅನ್ಸ್ಬೋದು ಶಾಪ್ ಕಟ್ರಲ್ಲಿ ಎಲ್ಲ ಕಡೆನೂ ಸಿಗುತ್ತೆ ಅಂತ. ಬಟ್ ನಾವು ಮಾಡ್ತಿರೋದು AB tech machinery ಅನ್ನೋ ಒಂದು ಕಂಪ್ನಿದು ಶಾಪ್ ಕಟರ್ಸು. ಅದು ಜಾಸ್ತಿ ದೂರ ಏನಿಲ್ಲ, ಕುಣಿಗಲ್ಲಲ್ಲೇ ಇರೋದು. ಸೊ ಅವ್ರದ್ದು ಪ್ರಾಡಕ್ಟ್ಗಳ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಅವ್ರು ಯೂಸ್ ಮಾಡೋಂಥ ಕಬ್ಬಣ ಗೇಜ್ ಆಗಲಿ, ಅವ್ರು ಯೂಸ್ ಮಾಡೋಂಥ ಒಳಗಡೆ ಮೆಟೀರಿಯಲ್ಗಳಾಗಲಿ, ಸೊ ಅಷ್ಟು ಕ್ವಾಲಿಟಿಲಿ ಯೂಸ್ ಮಾಡೋವಂಥದ್ದು. ಸೊ ನಾವು ಮುಂಚೆ ಏನು ಮಾಡ್ತಿದ್ವಿ, ಬೇರೆ ಬೇರೆ ಮಾಡೆಲ್ಗಳು, ಮೂರು ಮಾಡೆಲ್ ಮಾತ್ರ ಇದು. ಒಂದು ರೆಗ್ಯುಲರ್ ಗೋಕುಲ್ ಮಾಡೆಲ್ ಅಂತ ಒಂದಿತ್ತು, ಇನ್ನೊಂದು ಬ್ಲೋವರ್ ಟೈಪ್ ಬರ್ತಿತ್ತು, ಅಂದರೆ ಗಂಟೆಗೆ 1 ಟನ್ ಹೊಡಿಯೋಂಥದ್ದು. ಅದು ಬಿಟ್ಟರೆ ಇನ್ನೊಂದು ಲೋವರ್ ಮಾಡೆಲ್, ಕ್ಲೋಸಿಂಗ್ ಮಾಡೆಲ್ ಅಂತ ಬರ್ತಿತ್ತು. ಅದು ಸೊ ಮೂರೇ ಮಾಡೆಲ್ ಇತ್ತು. ಸೊ ಅವರು ಇಂಪ್ರೂವೈಸ್ ಮಾಡಿಬಿಟ್ಟು ಮತ್ತೆ ಇವಾಗ ಬೇರೆ ಬೇರೆ ಮಾಡೆಲ್ಗಳು ತಂದಿದ್ದಾರೆ. ಸೊ ಅದರಲ್ಲಿ ಬಂದ್ಬಿಟ್ಟು ಮತ್ತು ಕಾಂಪ್ಯಾಕ್ಟ್, ನಿಮಗೆ ಜಾಗನೂ ತುಂಬ ಚಿಕ್ಕದಾಗಿ ಇಡಿಸುವಂಥ ಜಾಗಗಳು ಮಾಡಿದ್ದಾರೆ. ಇದು ಬ್ಲೋವರ್ ಟೈಪಲ್ಲೇ ಚಿಕ್ಕದು ಜಾಗ ಮಾಡಿದ್ದಾರೆ. ಮುಂಚೆ ತುಂಬ ದೊಡ್ಡ ಜಾಗ ಬೇಕಿತ್ತು, ಮತ್ತು ಮೂವ್ಮೆಂಟಿಗೆಲ್ಲ ತುಂಬ ಕಷ್ಟ ಆಗೋದು. ಇವಾಗ ಇನ್ನೂ ಚಿಕ್ಕದಾಗಿ ತುಂಬ ಚೆನ್ನಾಗಿ, ಬಟ್ ಕೆಪಾಸಿಟಿಯಿಂದ ಹಿಡಿದು ಪ್ರತಿಯೊಂದೂ ಅಷ್ಟೇ ಮೇಂಟೈನ್ ಮಾಡಿದ್ದಾರೆ. ಸೊ ಇವ್ರದ್ರಲ್ಲಿ ಇನ್ನೊಂದು ನೆಕ್ ಮಾಡೆಲ್ ಅಂತ ಒಂದು ಬರುತ್ತೆ, ಬಂದ್ಬಿಟ್ಟು ಇದು. ಸೊ ಈ ನೆಕ್ ಮಾಡಲಲ್ಲಿ ನಿಮಗೆ ಗಂಟೆಗೆ 1.5 ಟನ್ ತನಕ ನಿಮಗೆ ಶೈಲೇಜ್ ಇದು ಮೇವು ಕಟ್ ಮಾಡುತ್ತೆ. ಸೊ ಅದು ನಿಮ್ಮ ಶೈಲೇಜ್ ಮಾಡೋದಕ್ಕೆಲ್ಲ ತುಂಬ ಈಸಿ ಆಗುತ್ತೆ. ಗಂಟೆಗೆ 1.5 ಟನ್ ತನಕ ನಿಮಗೆ ಕೆಪಾಸಿಟಿ ಇದೆ. ಇದಕ್ಕೆ ಸೈಡ್ ಗಾರ್ಡ್ ಕೂಡ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಆಪ್ಷನಲ್ ಆಗಿ ಕೆಲವ್ರು ಏನು ಮಾಡ್ತಾರೆ, ಬೇಕು ಅಂದರೆ ಬೇಡ ಅಂದರೆ ಇದು ಮಾಡ್ಕೋಬೋದು ಅಂದ್ಬಿಟ್ಟು. ಸೊ ಇಲ್ಲೆಲ್ಲೂ ಯಾರಾದರೂ ಕೈ ಹಾಕಿದ್ರೆ, ಯಾಕಂದರೆ ಬೆಲ್ಟ್ ರನ್ ಆಗ್ತಾ ಇರುತ್ತೆ. ಸೊ Safety purpose ಜಾಸ್ತಿ ನೋಡಿದ್ದಾರೆ ಇವರು.
So safety purpose.
ಸೊ ಇವ್ರದ್ದೇ ಆದಂಥ ಡಿಸೈನಿಂಗು, ಇವ್ರದ್ದೇ ಆದಂಥ ಮ್ಯಾನುಫ್ಯಾಕ್ಚರಿಂಗು, ಸೊ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಇದು ಬಿಟ್ಟು ನಿಮಗೆ ಹೆವಿದು ಬೇಕು ಅಂದರೆ ಇನ್ನೂ ಎರಡು ಮಾಡೆಲ್ ಮಾಡಿದ್ದಾರೆ. ಸೊ ಅದು ಬಂದ್ಬಿಟ್ಟು ನಿಮಗೆ ಎಡೆಮಟ್ಟೆ ಹೊಡೆಯೋದಕ್ಕೆ, ನಿಮಗೆ ಇದು ಟ್ರ್ಯಾಕ್ಟರ್ಗಳಿಗೆ ಫಿಕ್ಸ್ ಮಾಡುವಂಥ ಮಾಡಲು. ಅದರಲ್ಲಿ ಎರಡು ಮಾಡಲ್ ಇದೆ, ಒಂದು ಎಡೆಮಟ್ಟೆ ಹೊಡೆಯೋದು, ಇನ್ನೊಂದು ನಿಮಗೆ ಗಂಟೆಗೆ 10 ಟನ್ ತನಕ ಮೇವು ಕಟ್ ಮಾಡುವಂಥದ್ದು. ಸೊ ಅವೆಲ್ಲ ಹೆವಿ ನಿಮಗೆ. ಸೊ ಅದು ಪ್ರೈಸಸ್ ಬಂದ್ಬಿಟ್ಟು ನಿಮಗೆ 85,000, ಅದು ಬಿಟ್ಟರೆ ನಿಮಗೆ 1,98,000 ರುಪೀಸ್ ಎರಡು ಥರದ್ದಿದೆ. ಸೊ ಆ ಥರದ್ದು ಎರಡು ಪ್ರಾಡಕ್ಟ್ಗಳನ್ನು ಮಾಡಿದ್ದಾರೆ. ಅದು ನೆಗೋಷಿಯಬಲ್ ಪ್ರೈಸು. ಸೊ ಅದೇ ಪ್ರೈಸಿಗೆ ನೀವು ಇದಾಗ್ಬಿಡಿ. ಪ್ರೈಸ್ಗಳು ಎಲ್ಲದಕ್ಕೂ ಒಳ್ಳೆ ನೆಗೋಷಿಯಬಲ್ ಪ್ರೈಸಲ್ಲಿದೆ. ನೀವು ಎಲ್ಲೇ ವಿಚಾರಿಸಿದ್ರು ಈ ಪ್ರೈಸ್ಗಳು ಎಲ್ಲೂ ಸಿಗೋದಿಲ್ಲ. ಆ ಥರ ಪ್ರೈಸಲ್ಲಿ ನಾವು ರೈತರಿಗೆ ಕೊಡುವಂಥ ಪ್ರಾಡಕ್ಟ್ಗಳನ್ನ ನಾವು ಇಲ್ಲಿ ಮಾರ್ತಾ ಇದ್ದೀವಿ. ಆಲ್ರೆಡಿ ನೀವು ಒಂದು ಬ್ರಾಂಚ್ ನೋಡಿದ್ದೀರಾ, ಇದು ನಮ್ಮದು ಎರಡನೇ ಬ್ರಾಂಚು, ಹೊಳೆನರಸೀಪುರ ರೋಡಲ್ಲಿರುವಂಥದ್ದು. ಮತ್ತು ನಿಮ್ಮ ಮೈಸೂರು ಜಂಕ್ಷನ್ ಸರ್ಕಲಲ್ಲಿ ನಮ್ಮದು ಎರಡನೇ ಬ್ರಾಂಚ್ ಇದು. ಸೊ ಇದು ಬಿಟ್ಟು ಇನ್ನೊಂದು ಬ್ರಾಂಚ್ ಇದೆ ನಮ್ಮದು ಆನ್ಗೊಳದಲ್ಲಿ. ಅದ್ರ ಬಗ್ಗೆನೂ ನಿಮಗೆ ಅದ್ರ ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಡೀಟೇಲ್ಸ್ ಕೊಡ್ತೀವಿ. ಸೊ ಇವರು ನಮ್ಮ ಸ್ಟಾಫು. ಸೊ ಈ ಬ್ರಾಂಚ್ನ ಇವರು ಇಲ್ಲಿ ಹ್ಯಾಂಡಲ್ ಮಾಡ್ತಾರೆ. ಪ್ರತಿಯೊಂದು ಕಸ್ಟಮರ್ಸನ್ನ ಹ್ಯಾಂಡಲ್ ಮಾಡಿಕೊಂಡು ಅವ್ರಿಗೆ ಏನು ಬೇಕು ಅದನ್ನು ತಲುಪಿಸ್ತೀವಿ. ಸೊ ನೀವು ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಥರದ ಪ್ರಾಡಕ್ಟ್ಗಳು same type showroom, same type availability ಇರುತ್ತೆ. ಯಾಕಂದರೆ ಇಲ್ಲಿಲ್ಲ ಅಂದರೂ ಅಲ್ಲಿರುತ್ತೆ, ಅಲ್ಲಿಂದ ನಾವು ತಂದುಬಿಟ್ಟು ಇಲ್ಲಿ ತಲುಪಿಸ್ತೀವಿ. ಯಾಕಂದರೆ ಜಾಸ್ತಿ ದೂರ ಇಲ್ದಿರೋದ ಕಾರಣ ನಿಮಗೆ ಯಾವುದೇ ಥರ ಪ್ರಾಡಕ್ಟ್ಗಳಿದ್ರೂ ನಮಗೆ ಅವೈಲಬಿಲಿಟಿ ಇರುತ್ತೆ. ಮತ್ತು ನಿಮ್ಗೆ ಯಾವುದಾದ್ರೂ ನಿಮ್ಮ ಮನೆಗೆ ಬೇಕು ಅಂದರೆ ಡೈರೆಕ್ಟ್ ನಿಮಗೆ ಟ್ರಾನ್ಸ್ಪೋರ್ಟಿಗೆ ಬೇಕು, ಇಲ್ಲ ನಿಮಗೆ ಇದರಲ್ಲಿ ಪಾರ್ಸಲಲ್ಲಿ ಬೇಕು ಅಂದ್ರೂ ನಾವು ಅದಕ್ಕೂ ಹೆಲ್ಪ್ ಇದು ಮಾಡ್ತೀವಿ. ಪ್ಯಾಕೇಜ್ ಮಾಡಿಬಿಟ್ಟು ಕ್ಲೀನಾಗಿ ಪ್ಯಾಕಿಂಗ್ ಮಾಡಿಬಿಟ್ಟು ಟ್ರಾನ್ಸ್ಪೋರ್ಟಿಗೆ ನಾವು ಕಳಿಸ್ಕೊಡ್ತೀವಿ. VRL ಅಥವಾ ಬೇರೆ ಯಾವುದೇ ನಿಮ್ಮದು ಕ್ಲೋಸೆಸ್ಟು ಟ್ರಾನ್ಸ್ಪೋರ್ಟ್ ಯಾವುದಿದೆಯೋ ಅದಕ್ಕೆ ನಾವು ಕಳಿಸ್ಕೊಡ್ತೀವಿ.